ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟಾಗಿ ಪಾಪುಗೆ ಹೇಗೆ ಕಿವಿ ಚುಚ್ಚಿಸಿದ್ವಿ ಏನು ಅಂತೆಲ್ಲ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಓಕೆನಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇಲ್ಲಿ ದೀಪು ಪಾಪುಗೆ ಹೋಲ್ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ ಮಾರ್ಕ್ ಮಾಡ್ತಾ ಇದ್ದಾರೆ. ಬನ್ನಿ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ.
ಹಾಯ್ ಪಾಪಣಿ, ಹಾಯ್ ಪಾಪುಣಿ. ನೋಡ್ದಾಗ ಎಷ್ಟಿದ್ದಾಳೆ. ಅದಕ್ಕೆ ಅಲ್ಲೋದ್ರೆ ನಿಜವಾಗ್ಲೂ ಮಾಡೋಕ್ಕಾಗಲ್ಲ, ಮಲ್ಕೊಂಡಾಗೆ ಮಾಡ್ಬಿಡ್ಬೇಕಿತ್ತಲ್ಲ. ಸರಿ ಇದೆಯಾ?
ಹ್ಞೂ
ಕನ್ಫರ್ಮ್ ಮಾಡ್ಕೊಂಬಿಡಿ.
ಎರಡು ಸರಿ ಇದೆ ಬಾ. I love you, I must love you.
ಹ್ಞೂ ಬನ್ನಿ ಇವಾಗ ಹೊರಡೋಣ ಕಿವಿ ಚುಚ್ಸೋಕ್ಕೆ. ಪಾಪ ಮಗಿಗೆ ಏನೂ ಗೊತ್ತಿಲ್ಲ, ಖುಷಿ ಖುಷಿಯಾಗಿ ಬರ್ತಾ ಇದೆ. ಅಲ್ಲೋಗಿ ಚುಚ್ಚಿಸ್ತೀವಿ ಅಂತ ಏನೂ ಐಡಿಯಾ ಇಲ್ಲ. ಅದಕ್ಕೆ ಮನೆಯಲ್ಲೇ ನಾವು ಕ್ಲೀನಾಗಿ ಪಾಯಿಂಟ್ ಮಾಡ್ಕೊಂಡಿದ್ವಿ. ಒಂದು ಮಾಡಿದ್ವಿ, ಇನ್ನೊಂದು ಮಾಡ್ಬೇಕಾದ್ರೆ ಪಟ್ಟಂತ ಎದ್ಬಿಟ್ಲು. ನೋಡಿದ್ರಲ್ಲ ಎಷ್ಟು ಕಷ್ಟ ಆಯಿತು ಅಂತ. ಅದಕ್ಕೆ ಮಲ್ಕೊಂಡಾಗೆ ಕ್ಲೀನಾಗೆ ಪಾಯಿಂಟ್ ಮಾಡ್ಕೊಂಬಿಡಿ, ಇಲ್ಲ ಅಂತ ಅಂದರೆ ಅಲ್ಲೋದಾಗ ಆ ಕಡೆ ಈ ಕಡೆ ನೋಡ್ತಾ ಇರ್ತವೆ. ಸೊ ನಮಗೆ ಪಾಯಿಂಟ್ ಆಚೆ ಈಚೆ ಆಗುತ್ತೆ, ಪೆನ್ನಲ್ಲಿ ಬೇರೆ ಮಾರ್ಕ್ ಮಾಡೋದಲ್ವ. ಸೊ ಮನೇಲಿದ್ದಾಗೆ ಕ್ಲೀನಾಗೆ ಮಾರ್ಕ್ ಮಾಡ್ಕೊಂಡು ಹೋಗ್ಬಿಡಿ. ಸೊ ಫಸ್ಟಿಗೆ ನಾವು ಮಲ್ಬಾರಿಗೆ ಹೋದ್ವಿ ಆಯಿತಾ. ಆಲ್ಮೋಸ್ಟ್ ನಾನೆಲ್ಲ ಜ್ಯುವೆಲರೀಸ್ ಅಲ್ಲೇ ತೊಗೊಂಡಿದ್ದು, ನಿಮಗೆ ಗೊತ್ತು. ಅವರಿಗೂ ಕೇಳಿದ್ವಿ ನಾವು ಇಲ್ಲೇ ಬರ್ತೀವಿ ಗನ್ ಶಾಟ್ ಮಾಡ್ಸೋಕ್ಕೆ ಅಂತ. ಬಟ್ ಅವರು ಬನ್ನಿ ಅಂತ ಹೇಳಿದರು. ಆಮೇಲೆ ಫೈವ್ ಮಂತ್ಸ್ ಬೇಬಿಗೆ ನಾವು ಗನ್ ಶಾಟ್ ಮಾಡಲ್ಲ, ಒನ್ ಇಯರ್ವರೆಗೂ ಮಾಡಲ್ಲ ಅಂದರು. ಓಕೆ ಅಂತ ಹೇಳಿ ಜಾಯ್ ಲುಕಾಸಿಗೆ ಬಂದ್ವಿ. ಗನ್ ಶಾಟ್ ನೀವು ಮಾಡಿಸೋದಾದರೆ ಈ ರೀತಿದು ಒಂದು ಕೊಡ್ತಾರೆ. ಇನ್ನೂ ಬೇರೆ ಬೇರೆ ಕಲೆಕ್ಷನ್ಸ್ ಇರುತ್ತೆ, ಬಟ್ ಅಲ್ಲಿದ್ದಿದ್ದು ಇದು ಒಂದೇ. ಇದು ಜಸ್ಟ್ ಗೋಲ್ಡ್ ಪ್ಲೇಟೆಡ್ ಆಗಿರುತ್ತೆ ಆಯಿತಾ, ಗೋಲ್ಡ್ ಅಲ್ಲ. ಒಂದು ಒಂದು ಮಂತ್ ಆದಮೇಲೆ ಚುಚ್ಚಿದ ಮೇಲೆ ನಾವು ಗೋಲ್ಡ್ ಏನು ತೊಗೊಂಡಿರ್ತೀವೋ ಅದನ್ನು ಹಾಕ್ಬೋದು. ಅದಕ್ಕೆ ನನಗೆ ಅರೌಂಡ್ ಫೋರ್ ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡಿದ್ರು ಗನ್ ಶಾಟ್ ಮಾಡೋಕ್ಕೆ ಮತ್ತು ಅದೊಂದು ಪ್ರಾಡಕ್ಟ್ಗೆ. ಚ ನಾವು ಎಲ್ಲಿ ಹೋಲ್ ಮಾಡಿರ್ತೀವಿ ಅಲ್ಲೇ ಮಾಡ್ತಾರೆ ಅವರು. ಪಾಪು ಈಗ ಬೇರೆಯವ್ರ ಹತ್ರ ಹೋಗೋಕ್ಕೆ ತುಂಬ ಅಬ್ಸರ್ವ್ ಮಾಡ್ತಿದ್ದಾಳೆ. ಬೇರೆಯವ್ರು ಎತ್ಕೊಂಡ್ರೆ ಒಂದು ತರ್ಟಿ ಸೆಕೆಂಡ್ಸ್ ಆಗಿದ ತಕ್ಷಣ ಅಳ್ತಾಳೆ ಅವಳ ಮುಖ, ಅವ್ರ ಮುಖ ನೋಡಿಬಿಟ್ಟು. ಆಮೇಲೆ ನನ್ನ ಮುಖ ಇಲ್ಲ ದೀಪು ಮುಖ, ಯಾರಾದರೂ ಅಮ್ಮ ಡ್ಯಾಡಿ ಮುಖ ನೋಡಿಬಿಟ್ಟು ಅತ್ತು ನನಗೆ ಎತ್ಕೊಳ್ಳಿ ಅಂತ ಕೈ ಹಿಂಗೆ ಇದು ಮಾಡ್ತಾಳೆ, ಕರೀತಾಳೆ. ಸೊ ಅವಳು ಇವಾಗ ತುಂಬ ಚೆನ್ನಾಗಿ ರೆಕಗ್ನೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ.
ಹಾಯ್ ಓಕೆ ಓಕೆ, ಎತ್ಕೊಂತೀರಾ?
ಇಲ್ಲ ಇಲ್ಲ ಇಲ್ಲ, ಆಗುತ್ತೆ.
ಆಯ್ತು ಆಯ್ತು ಮಗ, ಆಯ್ತು ಮಗ,
ಇನ್ನೊಂದು ಇನ್ನೊಂದು ಹೊಡೆದ್ಬಿಟ್ಟು ಎತ್ಕೊಂಡ್ರೆ ಆಯ್ತು.
ಇರಿ, ಒಂಚೂರು ಉಸಿರು ಕಟ್ತಿದ್ದಾಳೆ.
ಆಯ್ತು ಮಗ.
ಏನಾಗಲ್ಲ, ಏನಾಗಲ್ಲ.
ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ.
ಇದೊಂದು ಹೊಡೆದ್ಬಿಟ್ಟು
ಇರಿ, ಅವಳು ಒಂಚೂರು ಉಸಿರು ಕಟ್ತಾ ಇದ್ದಾಳೆ, ಅದಕ್ಕೆ. ಎತ್ಕೊಳ್ರಿ ಎತ್ಕೊಳ್ಳಿ ಅವಳು.
ನೋಡಿದ್ರಲ್ಲ, ಅವಳು ಆಲ್ರೆಡಿ ಸ್ವಲ್ಪ ಅಳ್ತಾ ಇದ್ಲು. ಅದ್ರ ಜೊತೆಗೆ ಚುಚ್ಚಿದ್ರ ಅವಳಿಗೆ ಫುಲ್ಲು ಸಿಟ್ಟು ಬಂದ್ಬಿಡ್ತು. ಅಂದರೆ ನೋವು ಆಗುತ್ತೆ ಅಲ್ವಾ, ಆಬ್ವಿಯಸ್ಲಿ ಗನ್ ಶಾಟ್ ಆದರೂ ಆಗಲಿ ಏನಾದರೂ ಆಗಲಿ. ಬಟ್ ನನಗೆ ಏನು ಬೆಸ್ಟ್ ಅನಿಸುತ್ತೆ ಅಂದರೆ ಗನ್ ಶಾಟೇ ಬೆಸ್ಟ್ ಅನಿಸುತ್ತೆ. ನನಗೆ ಮುರ ಹಾಕ್ಸೋದು ಫಸ್ಟಿಂದನೂ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮಮ್ಮ ಹೇಳಿದ್ರು ಆ ಥರ ಹಾಕ್ಸು ಅಂತ. ಇಲ್ಲ ಬೇಡ, ನನಗೆ ಸ್ಟಡ್ಡೇ ಬೇಕು, ನಾನು ಸ್ಟಡ್ಡೇ ಹಾಕ್ಸೋದು ಅಂತ ನಾನು ಸ್ಟಡ್ ಹಾಕಿಸ್ದೆ. ಸೊ ನಿಮ್ಗೆ ಯಾವ್ದು ಇಷ್ಟನೋ ನೀವು ಅದನ್ನು ಹಾಕ್ಸ್ಕೋಬೋದು. ಬಟ್ ಸ್ಟಡ್ಡು ತುಂಬ ಲಕ್ಷಣವಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಅದನ್ನು ಹಾಕಿದ್ದೀನಿ. ಹಾಗೆ ಅಣ್ಣಂಗೆ ಇದು ಎಲ್ಲ ಸ್ವೀಟೆಲ್ಲ ತಿನ್ನಿಸಿ ಬಟ್ಟೆ ಎಲ್ಲ ತೊಗ್ ತೊಗೊಂಬಂದಿದ್ದೆ ನಾನೇ. ಬಟ್ಟೆ ಮತ್ತು ಕೆಲವೊಂದು ಐಟಮ್ಸ್ ಕೊಡಬೇಕಾಗತ್ತೆ. ಅದೇನೋ ಒಣ ಕೊಬ್ಬರಿ, ಉತ್ತುತ್ತಿ ಮತ್ತು ಇಷ್ಟು ಅಂತ ಏನೋ ಎಲ್ಲ ಬಟ್ಟೆ, ಎರಡು ಜೊತೆ ಬಟ್ಟೆ ಎಲ್ಲ ಇಟ್ಬಿಟ್ಟು ಕೊಡ್ತಾರೆ. ಸೊ ಎಲ್ಲ ತೊಗೊಂಡು ಅವನಿಗೆ ಕೊಟ್ಟು, ಅವನು ಕೂಡ ಫಂಕ್ಷನಿಗೆ ಹೋದರು. ಅಮ್ಮ ಮತ್ತು ಎಲ್ಲರೂ ಫಂಕ್ಷನಿಗೆ ಹೋದರು. ನಾನು, ದೀಪು, ಪಾಪು ಮನೆಗೆ ವಾಪಸ್ ಬರ್ತಾ ಇದ್ದೀವಿ. ಸೊ ಪಾಪು ಇರೋದ್ರಿಂದ ನಾವು ಫಂಕ್ಷನಿಗೆ ಹೋಗಲಿಲ್ಲ. ಇವತ್ತು ಎರಡು ಮೇನ್ ಫ್ಯಾಮ್ಲಿ ಫಂಕ್ಷನೇ ಇತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಅವಳು ಮತ್ತೆ ಅಲ್ಲೇನಾದರೂ ಗಲಾಟೆ ಮಾಡಿದ್ರೆ ಅಂತ ಅದಕ್ಕೆ ಮನೆಗೆ ಕರ್ಕೊಂಬಂದ್ವಿ. ಆಮೇಲೆ ತುಂಬಾ ಸೈಲೆಂಟ್ ಆದ್ಲು, ಆರಾಮಾಗಿ ನಗಾಡ್ಕೊಂಡೇ ಬಂದ್ಲು. ಮರ್ತುಬಿಟ್ಲು ಅದನ್ನು. ಏನೋ ಒಂಥರ ಒಂದೇ ಸಲ ಡಿಫ್ರೆಂಟ್ ಮಗುನ ನೋಡ್ತಾ ಇದ್ದೀನಿ ಅನ್ನೋ ಥರ ಅನ್ನಿಸ್ತು. ಏನೋ ಒಂಥರ ಬೇರೆ ಥರ ಕಾಣಿಸ್ತೀಯಳಲ್ಲ ಅಂತ ಅನ್ನಿಸ್ತಾ ಇತ್ತು. ಸೊ ಎನಿ how ಚೆನ್ನಾಗಾಯಿತು. ನಾನು ತುಂಬ ಹೆದ್ರುಕೊಂಬಿಟ್ಟಿದ್ದೆ ಹೆಂಗೆ ಏನೋ ಅಂತ. ನಿಜವಾಗ್ಲೂ ಗನ್ ಶಾಟ್ ಬೆಸ್ಟು ಆಯಿತಾ ನನಗೆ ಅನಿಸೋ ಪ್ರಕಾರ. ನೋಡಿ ಹಿಂದ್ಗಡೆ ಯಾವ ರೀತಿ ಇರುತ್ತೆ ಅಂತ ನೀವು ಕೇಳ್ತೀರ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಅದು ಹಿಂದ್ಗಡೆ ಚುಚ್ಚೋದು ಇಲ್ಲ ನಮಗೆ, ಕ್ಲೀನಾಗೆ ಅದು ಒಳಗೆ ಇರುತ್ತೆ. ಪಾಪುಗೆ ಇವಾಗ ಏನೂ ನೋವಿಲ್ಲ. ಅವಳಿಗೆ ನಾನು ಒಂದ್ಸಲಿ ಅದನ್ನು ಮುಟ್ಟು ಕೂಡ ನೋಡಿದೆ. ಸೊ ಅವಳೇನೂ ರಿಯಾಕ್ಟ್ ಮಾಡ್ತಾ ಇಲ್ಲ, ಏನೂ ನೋವಿಲ್ಲ ಅಂದ್ಕೊತೀನಿ. ಸೊ ಆರಾಮಾಗೆ ಇವಾಗ ಇದ್ದಾಳೆ. ಆಮೇಲೆ ಮನೆಗೆ ಬಂದುಬಿಟ್ಟು ಮಲಗಿಸಿದ್ವಿ. ನೋಡಿ ಹೆಂಗೆ ಮಲ್ಕೊಂಡವಳೆ. ಸೊ ಎಷ್ಟೇ ನಾನು ಸ್ಟ್ರೈಟ್ ಮಾಡೋಕ್ಕೋದ್ರು ಏನೇ ಮಾಡಿದ್ರು ಅವಳು ಹಿಂಗೆ ಮಲ್ಕೊಳ್ಳೋದು. ಈ ಥರ ಮಲ್ಕೊಳ್ಳೋದ್ರಿಂದ ಏನು ತೊಂದರೆ ಇಲ್ಲ. ಜಸ್ಟು ಅವರಿಗೆ ಹೆಡ್ ಕಂಟ್ರೋಲ್ ಬರ್ ಬಂದಿದ್ದರೆ ಮಲ್ಕೊಳ್ಳೋದ್ರಿಂದ ಏನೂ ತೊಂದರೆ ಇಲ್ಲ. ಯಾವ ಮಗುಗಿನ್ನ ಹೆಡ್ ಕಂಟ್ರೋಲ್ ಬಂದಿರಲ್ಲ, ಕತ್ತು ನಿಂತಿರಲ್ಲ, ಅವರು ಹೀಗೆ ಮಲ್ಕೋಬಾರ್ದು. ಸೊ ಎಲ್ಲೋ ಮಲಗಿಸಿರ್ತೀನಿ, ಎಲ್ಲೋ ಬಂದು ಮಲಗಿರ್ತಾಳೆ ನೋಡಿ, ಎಲ್ಲೆಲ್ಲೋ ಒಂದೊಂದು ರೌಂಡ್ ಹೊಡಿತಾ ಇರ್ತಾಳೆ. ಸೊ ಈ ರೀತಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಹೇಳಿ, ಓಕೆನಾ. ಇನ್ನೊಂದು ಮಂತ್ ಆದಮೇಲೆ ನಾನು ತೊಗೊಂಡಿದ್ದು ಗೋಲ್ಡ್ ತೋರಿಸಿದ್ನಲ್ಲ, ಅದನ್ನು ಹಾಕ್ತೀನಿ ಅವಳಿಗೆ.
ನನಗೆ ಬ್ರೆಸ್ಟ್ ಪಂಪ್ ಬಗ್ಗೆ ಕೇಳ್ತಾ ಇದ್ದರೆ ಅಲ್ವಾ, ನೋಡಿ ನಾನು ಇದೇ ಯೂಸ್ ಮಾಡ್ತಾ ಇರೋದು. ಈಗ ನಾನು ಯೂಸ್ ಮಾಡ್ತಾ ಇಲ್ಲ ಇದು. ಅವಳಿಗೆ ಫಸ್ಟು ಅವಳಿಗೆ ಒನ್ ಮಂತ್ ಏನೋ ಇನ್ನೂ ತುಂಬಿರಲಿಲ್ಲ ಆವಾಗ ತೊಗೊಂಡಿದ್ದು. ಯಾಕೆಂದರೆ ನನಗೆ ಸ್ಟಾರ್ಟಿಂಗ್ ಒನ್ ಮಂತು ಸಿಕ್ಕಾಪಟ್ಟೆ ನಿಪ್ಪಲ್ ಕ್ರ್ಯಾಕ್ ಆಗಿತ್ತು, ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು. ಆ ಟೈಮಲ್ಲಿ ನಾನು ಇದನ್ನು ತರಿಸ್ಕೊಂಡಿದ್ದು, ಪಿಜನ್ ಕಂಪ್ನಿದು. ತುಂಬ ಚೆನ್ನಾಗಿದೆ. ಇಲ್ಲೇ ನಾನು ಆನ್ಲೈನಲ್ಲೆಲ್ಲ ತರಿಸಿದ್ದಲ್ಲ, ಇಲ್ಲೇ ಲೋಕಲ್ ಮೆಡಿಕಲ್ ಶಾಪ್ಸಲ್ಲೆಲ್ಲ ಕೇಳಿ ಸಿಗುತ್ತೆ ಬ್ರೆಸ್ಟ್ ಪಂಪು. ಅರೌಂಡ್ ನನಗಿದು ಒಂದು ನೈನ್ ಹಂಡ್ರೆಡ್ ರುಪೀಸ್ ಏನೋ ಆಯಿತು. ಮ್ಯಾನ್ಯುವಲೇ ತರಿಸ್ಕೊಂಡಿದ್ದೆ. ಯಾಕೆಂದರೆ ಒಂದು ರೆಸ್ಟ್ ಬೇಕಿತ್ತು. ಸಿಕ್ಕಾಪಟ್ಟೆ ಕ್ರ್ಯಾಕ್ ಇರೋದ್ರಿಂದ ಪದೇ ಪದೇ ಅವರು ಸಕ್ ಮಾಡಿದಾಗ ತುಂಬ ಇನ್ನೂ ಕ್ರ್ಯಾಕ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಇದನ್ನು ಯೂಸ್ ಮಾಡ್ತಿದ್ದೆ. ಬಟ್ ಆಮೇಲೆ ಡಾಕ್ಟರ್ ಬಾಟಲ್ ಫೀಡ್ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಹೇಳಿದ್ರು. ಸೊ ಸ್ಟಾಪ್ ಮಾಡಿಬಿಟ್ಟೆ. ಅವಳು ಇವಾಗ ಒಂಚೂರು ಬಾಟಲ್ನ ಇಟ್ಕೊಳ್ಳೋದು ಇಲ್ಲ ಆ ರೀತಿ. ನೋಡಿ ಇಲ್ಲಿ ಮೊನ್ನೆ ಅಡುಗೆ ಮನೇಲಿ ಹೋಗಿ ಸುಟ್ಕೊಂಡು ಬಂದಿದ್ದೀನಿ.
Welcome back guys. ನೋಡಿದ್ರಲ್ಲ ಹೇಗಾಯಿತು ಕಿವಿ ಚುಚ್ಚಿದ್ದು ಅಂತ. ಒಂದು ಐದು ನಿಮಿಷ ಹತ್ತು ನಿಮಿಷ ಹತ್ಲು ಅಷ್ಟೇ. ನಾನು ತುಂಬಾ ಹೆದರ್ಕೊಂಡಿದ್ದೆ. ಏನಿಲ್ಲ, ಇನ್ನೊಂದು ವ್ಯಾಕ್ಸಿನೇಷನ್ ಅಂದ್ಕೊಳ್ಳಿ ಅಷ್ಟೇ. ವ್ಯಾಕ್ಸಿನೇಷನ್ಗಾದರೂ ತುಂಬ ಅಳ್ತವೆ, ಜ್ವರ ಬರೋದು ಅದೆಲ್ಲ ಇರುತ್ತೆ. ಬಟ್ ಇದೇನಿಲ್ಲ, ಒಂದು ಐದು ಹತ್ತು ನಿಮಿಷ ಅಳ್ತವೆ, ಸರಿ ಹೋಗ್ತವೆ. ಇವಳಿಗೆ ಜ್ವರ ರೀತಿ ಎಲ್ಲ ಏನೂ ಬಂದಿಲ್ಲ. ಸೊ ಪೇಯ್ನ್ ಇರ್ಬೋದು ಒಂಚೂರು ಸ್ವಲ್ಪ, ಡೋಲೋ ಸಿರಪ್ ಹಾಕೋಣ ಪ್ಯಾರಾಸಿಟಮಲ್ ಅಂತ ಅಂದ್ಕೊಂಡೆ. ಬಟ್ ಬೇಡ ಅನ್ನಿಸ್ತು. ಅವಳು ನಾನು ಬೇಕಂತ ಸ್ವಲ್ಪ ಹಿಂಗೆ ಕಿವಿ ಮುಟ್ಟಿ ನೋಡಿದೆ, ಅವಳು ಆರಾಮಾಗೆ ಇದ್ಲು, ಏನೂ ತೊಂದರೆ ಇಲ್ಲ. ಅಷ್ಟೇ, ನೀವು ಏನು ಹೆದರ್ಕೋಬೇಡಿ. ಗನ್ ಶಾಟೇ ಬೆಸ್ಟ್ ಅಂತ ನನಗನ್ಸುತ್ತೆ. ಸೊ ನಮ್ಮ ಮನೇಲಿ ಏನು ಪರ್ಟಿಕ್ಯುಲರಾಗಿ ಆ ಥರ ಮುರಾನೇ ಹಾಕಿಸ್ಬೇಕು ಅಂತ ಏನಿಲ್ಲ, ಅದಕ್ಕೋಸ್ಕರ ಗನ್ ಶಾಟ್ನೇ ಮಾಡಿಸ್ತಾ ಇದ್ದೆ, ಮಾಡಿಸಿದ್ವಿ. ಅಷ್ಟೇ ಗೈಸ್, ಓಕೆನಾ. ಅವಳಿಗೆ ಇನ್ನೂ ಒಂದು ವಾರ ವ್ಲಾಗಲ್ಲಿ ತೋರಿಸೋದೇ ಇಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಈ ವ್ಲಾಗಲ್ಲಿ ಫುಲ್ ಅವಳನ್ನೇ ತೋರಿಸಿದ್ದೀನಿ. ನಾಮಕರಣ ಬೇರೆ ಹತ್ರ ಬರ್ತಾಯಿದೆ, ದೃಷ್ಟಿ ಎಲ್ಲ ಆದರೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಇನ್ಮೇಲೆ ಅವಳಿಗೆ ತೋರಿಸಲ್ಲ. ನಾಮಕರಣ ಪ್ರಿಪ್ರೇಷನ್ ವ್ಲಾಗ್ಸು ಹಾಕ್ತೀನಿ ನಾನು. ಯಾವುದು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಸ್ಯಾರಿಗೆ ಸ್ವಲ್ಪ ಎಕ್ಸ್ಟ್ರಾ ಏನೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಟ್ರೆಂಡಿಗೆ ತಕ್ಕಂಗೆ ನೋಡೋಣ, ಅದ್ರದ್ದು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಅಷ್ಟೇ ಗೈಸ್, ಓಕೆನಾ. ನೋಡಿ, ಹಾಗೆ ನಾನು ಒಂದು ವ್ಲಾಗ್ ಪೆಂಡಿಂಗ್ ಇತ್ತು. ನಾ ಹೇಳ್ತಾ ಇದ್ದೆ ಅಲ್ವಾ, ಒಂದು ವೆಡ್ಡಿಂಗಿಗೆ ಹೋಗಿದ್ದೆ, ತುಂಬ ಯೂಟ್ಯೂಬರ್ಸ್ಗೆ ವ್ಲಾಗರ್ಸ್ಗೆಲ್ಲ ಕರೆಸಿದ್ರು ಅಂತ. ಸೊ ಅದೇ ವೆಡ್ಡಿಂಗ್ದು ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಹಾಕೇ ಇರಲಿಲ್ಲ ನಿಮಗೆ, ಮತ್ತೆ ಮತ್ತೆ ಹೋಗ್ತಾಯಿತ್ತು. ಅದಕ್ಕೋಸ್ಕರ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಯಾರಿಗೆ ಇಷ್ಟ ಇದೆ ಫುಡ್ ವ್ಲಾಗಿಂಗ್ ಅಥವಾ ಫುಡ್ಸ್ ನೋಡೋಕ್ಕೆ ಅವರು ಕೂಡ ನೋಡ್ಬೋದು. ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡಿ. ಅದೊಂದು ಮೂರ್ನಾಲ್ಕು ನಿಮಿಷ ಇದೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ, ಓಕೆನಾ. ಓಕೆ, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸೊ ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ ಅಲ್ವಾ, ಒಂದು ವೆಡ್ಡಿಂಗ್ದು ನಾನು ನಿಮಗೆ ತೋರಿಸ್ಬೇಕು, ವೆರೈಟೀಸ್ ಆಫ್ ಫುಡ್ ಮಾಡಿಸಿದ್ರು ಅಂತ, ತೋರ್ಸೋಕ್ಕೆ ಆಗಿರಲಿಲ್ಲ ನಿಮಗೆ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಇದೆ ಅವರು ನೋಡಿ, ಇಷ್ಟ ಇಲ್ಲ ಅಂದರೆ ಪ್ಲೀಸ್ ಸ್ಕಿಪ್ ಮಾಡಿ, ಓಕೆನಾ. ಸೊ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಲ್ವಾ ಫುಡ್ ವ್ಲಾಗರ್ಸ್. ಇವಾಗ ಫುಡ್ ಇನ್ಫ್ಲೂಯೆನ್ಸ್ ವ್ಲಾಗರ್ಸ್ ಆಗಲಿ ತುಂಬ ಇಷ್ಟಪಟ್ಟು ನೋಡ್ತಾರೆ, ಎಸ್ಪೆಷಲಿ ನಾನು.
ನಿಜವಾಗ್ಲೂ ನನಗೆ ಚಿಕ್ಕ ವಯಸ್ಸಿಂದನೇ ಇತ್ತು ನನಗೆ ಈ ಥರ ವ್ಲಾಗೆಲ್ಲ ಮಾಡ್ತಾರೆ ಅನ್ನೋದೆಲ್ಲ ಏನೂ ಐಡಿಯಾ ಇರಲಿಲ್ಲ. ಬಟ್ ನನಗೊಂದು ಆಸೆ ಇತ್ತು, ಲೈಕ್ ಎಲ್ಲ ಕಡೆಯೂ ಹೋಗಬೇಕು. ನನಗೆ ಆವಾಗ ಆಲ್ ಇಂಡಿಯಾ ಹೋಗೋದೇ ಒಂದು ದೊಡ್ಡ ವಿಷಯ ಅಂತ ನನ್ನ ಒಂದು ಥಾಟ್ ಇತ್ತು. ಆವಾಗಲೇ ನಾನು ಹೆಂಗೆ ಅನ್ಕೊತಾ ಇದ್ದೆ ಅಂದರೆ, ಇಡೀ ಕರ್ನಾಟಕ ಎಲ್ಲ ಸುತ್ತಬೇಕು, ಕರ್ನಾಟಕದಲ್ಲಿ ಏನೇನೆಲ್ಲ ಫೇಮಸ್ ಇರೋ ಐಟಮ್ಸ್ ಇರುತ್ತೋ ಅದನ್ನೆಲ್ಲ ನಾನು ತಿನ್ನಬೇಕು ಅಂತ ಚಿಕ್ಕವಳಿದ್ದಾಗೆ ನಮ್ಮ ಅಪ್ಪ ಅಮ್ಮನ ಹತ್ರ ಹೇಳ್ತಾ ಇದ್ದೆ ನಾನು. ಸೊ ಏನೋ ನಂಗೆ ಗೊತ್ತಿಲ್ಲ, ನನಗೆ ಫುಡ್ ವ್ಲಾಗ್ ಮಾಡೋದಿಲ್ಲ, ಫುಡ್ ವ್ಲಾಗ್ಗಿಂತ ಫುಡ್ನ ತುಂಬ ಫುಡ್ಸ್ನ ಟ್ರೈ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗೆ ಈ ಪೋಸ್ಟ್ಪಾರ್ಟಮ್ ಎಲ್ಲ ಅಲ್ಲಿ ಸಪ್ಪೆ ತಿಂದು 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 ಒಂದು ಈ ಥರದೊಂದು ನಿಜವಾಗ್ಲೂ ಬ್ರೇಕ್ ಬೇಕಿತ್ತು. ಫೈನಲಿ ಫಸ್ಟು ನೋಡಿದೆ ನಾನು ಆ್ಯಕ್ಚುಲಿ ಏನಂದರೆ, ಫಸ್ಟ್ ಇದ್ದಿದ್ದೆ ಪಾಸ್ತಾ ಇತ್ತು, white white sauce pasta. White sauce pasta ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತಾ. ಮನೇಲೂ ಮಾಡ್ಕೊಂಡು ತಿಂತಾ ಇರ್ತೀನಿ ನಾನು. ಅದಕ್ಕೆ ಫಸ್ಟು ವೈಟ್ ಸಾಸ್ ಪಾಸ್ತಾನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪನ ಟೇಸ್ಟ್ ಮಾಡಿದೆ. ನಾನಿಲ್ಲಿ ಹೋಗಿದ್ದೆ ಮೇನು ವೀಡಿಯೋ ಮಾಡ್ಕೊಂಡು ಬರೋಣ ಅಂತಲೇ. ಬಟ್ ಸರಿಯಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕೆಂದರೆ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ರು ಜನ ತಗೊಳ್ಳೋಕ್ಕೆ ಅಂತ. ಸೊ ನನಗೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಆಗಲಿಲ್ಲ. ಅವರು ಕಂಪ್ಲೀಟಾಗಿ ಎಲ್ಲ ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಎಲ್ಲ ಕಡೆಯಿಂದನೂ ಇದನ್ನು ತರಿಸಿದ್ದಾರೆ, ಚಾಟ್ಸ್ ಮಾಡಿಸಿದ್ದಾರೆ. ಅದಕ್ಕೋಸ್ಕರ ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್ ಅನ್ನಿಸ್ತು. ಇವಾಗ ನೋಡಿದ್ದೆಲ್ಲ ನೀವು ಆಲ್ಮೋಸ್ಟ್ ಡೆಲ್ಲಿ ಚಾಟ್ಸ್ ಆಯಿತಾ, ದಹಿ ಪೂರಿ, ಫ್ಲೋಟಿಂಗ್ ಪಾನಿಪುರಿ ಈ ರೀತಿದು. ಸೊ ಈ ಕಡೆ ಬಂದರೆ ಕಂಪ್ಲೀಟಾಗಿ ಇದು ಸೌತ್ ಇಂಡಿಯನ್ ಆಯಿತಾ. ಸೌತ್ ಇಂಡಿಯನ್ ಕಡೆ, ಕೇರಳ ಕಡೆ, ಆ ಕಡೆ ಮಾಡುವಂಥ ಇದು ಉಪ್ಮಾ ಅಂತ ಏನೋ ಹೇಳ್ತಾರೆ ಅನಿಸುತ್ತೆ. ಸೊ ಇದೆಲ್ಲ ನಾನು ಏನೂ ಟ್ರೈ ಮಾಡಲಿಲ್ಲ ಆ್ಯಕ್ಚುಲಿ, ಸುಮ್ಮನೆ ಜಸ್ಟ್ ವೀಡಿಯೋ ಮಾಡ್ಕೊಂಡು ಬಂದೆ.
ನಾನು ಈ ರೀತಿ ವಿ ಐ ಪಿ ಮದುವೆಗಳು ನೋಡಿದ್ದು ಫಸ್ಟ್ ಟೈಮ್ ಆಯಿತಾ. ಸೊ ಬ್ಯಾಂಗ್ಳೂರ್ ಕಡೆ ಎಲ್ಲ ಇದೆಲ್ಲ ಕಾಮನ್ ಇರ್ಬೋದು, ಬಟ್ ನಮ್ಮ ನಾನು ಇಲ್ಲಿ ನೋಡಿರೋ ಪ್ರಕಾರ ಇದೇ ಮದುವೆ ಇಷ್ಟೊಂದು ನೋಡಿದ್ದು ನಾನು. ಸೊ ಕೆಲವೊಬ್ರಿಗೆ ನಿಮಗೆ ಅನಿಸ್ತಾ ಇರುತ್ತೆ, ಏನಪ್ಪ ಇದು ಇಷ್ಟೊಂದು ಊಟಕ್ಕೆ ಇಷ್ಟೊಂದು ಖರ್ಚು ಮಾಡಿದ್ದಾರೆ ಅಂತ. ಸೊ ಕೆಲವೊಬ್ಬರಿಗೆ ಅವ್ರಿಗೆ ವಿ ಐ ಪಿಸ್ಗಳಿಗೆ ಈ ಥರ ಮಾಡ್ಕೋಬೇಕು ಅನ್ನೋದು ಒಂದು ಆಸೆ ಇರುತ್ತೆ, ನಮಗೆ ಬೇರೆ ಥರ ಆಸೆ ಇರುತ್ತೆ. ಸೊ ಅವ್ರವ್ರ ಆಸೆ ತಕ್ಕಂಗೆ ಮಾಡ್ಕೋತಾರೆ ಅಷ್ಟೇ. ಸೊ ಅದನ್ನು ನಾವು ಜಡ್ಜ್ ಮಾಡೋಕ್ಕೆ ಹೋಗಬಾರ್ದಲ್ವ. ಸೊ ಹಾಗೆ ಸ್ವೀಟ್ಸು ಅಷ್ಟೇ ಸಿಕ್ಕಾಪಟ್ಟೆ ವೆರೈಟೀಸ್ ಮಾಡಿಸಿದ್ರು, ಪಡ್ಡಿಂಗ್ಸ್ ಎಲ್ಲ. ಸೊ that video ಮಾಡ್ಕೊಂಬಂದೆ, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಾನು ಸಿಕ್ಕಾಪಟ್ಟೆ ಫುಡ್ಡಿ ಆಯಿತಾ, ನನಗೆ ತುಂಬ ಬೇರೆ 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 ಥರ ಫುಡ್ನ ನೋಡಬೇಕು, ತಿನ್ನಬೇಕು ಅನ್ನೋ ಆಸೆ ಜಾಸ್ತಿ. ಸೊ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮದು ಒಂದು ಮಿಡಲ್ ಕ್ಲಾಸ್ ಕಡೆ ಎಲ್ಲರೂ ನಮ್ಮದು ಒಂದು ಫಿಕ್ಸ್ಡ್ ಮೆನ್ಯೂ ಇರುತ್ತೆ ಗೊತ್ತಾ, ಫಂಕ್ಷನ್ ಮೆನ್ಯೂ. ಹೋಳಿಗೆ, ಸೀಕರಣೆ, ಮತ್ತು ಪಾಯಸ, ಬೂಂದಿ, ಮತ್ತು ರೊಟ್ಟಿ, ಎಣ್ಗಾಯಿ, ಇದೆಲ್ಲ ಇಲ್ಲ ಅಂದರೆ ಏನೋ ಒಂಥರ ಇನ್ಕಂಪ್ಲೀಟ್ ಅನಿಸುತ್ತೆ ಅಲ್ವಾ. ಸೊ ನಮಗೆ ಈ ರೀತಿ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಈ ರೀತಿ ಇಷ್ಟ ಆಗುತ್ತೆ ಈ ರೀತಿ. ಸೊ ಫ್ರೂಟ್ಸು ಅಷ್ಟೇ ಸಿಕ್ಕಾಪಟ್ಟೆ ವೆರೈಟೀಸು ಮತ್ತು ತುಂಬ ಚೆನ್ನಾಗೇ ಅವರು ಕಟ್ ಮಾಡಿದರು. ಅದನ್ನು ತಿಂದ್ಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ.
ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಆಯಿತಾ? ಮತ್ತು ನಾನು ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.